ಬಸವಾದಿ ಶಿವಶರಣರನ್ನ, ಪೂಜ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರನ್ನ ಮಂದಿರದಲ್ಲಿ ಸ್ಮರಿಸಿ, ಪೂಜ್ಯ ಡಾಕ್ಟರ್ ಜಗದ್ಗುರುಗಳವರ ಪಾದಕಮಲಗಳಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಕೆಲವು ಆಲೋಚನೆಗಳನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನಡೆ ಶುಚಿ, ನುಡಿ ಶುಚಿ, ತನು ಶುಚಿ, ಮನಶುಚಿ, ಭಾವಶುಚಿ ಇಂತಿ ಪಂಚತೀರ್ಥಗಳನ್ನೊಳಕೊಂಡು ಮರ್ತ್ಯದಲ್ಲಿ ನಿಂದ ನಿಮ್ಮ ಶರಣರ ತೋರಿ ಎನ್ನ ನುಳುಹಿಕೊಳ್ಳ ಚನ್ನಮಲ್ಲಿಕಾರ್ಜುನ. ಭಾರತ ಹಲವು ಜಾತಿ, ಭಾಷೆ, ವೇಷ, ಭೂಷಣ, ಧರ್ಮಗಳಿರುವ ವೈವಿಧ್ಯಮಯ ದೇಶ. ವೈವಿಧ್ಯತೆಯಲ್ಲೇ ಏಕತೆ ಸಾಧಿಸಿ ಮಾನವೀಯ ನೆಲೆಗಟ್ಟಿನಲ್ಲಿ ಸರ್ವರು ಒಂದರಾಗಿ ಸಾಮರಸ್ಯ ಕಾಯ್ ಕಾಯ್ದುಕೊಳ್ಳುವುದು, ಎಲ್ಲ ಧರ್ಮಗಳನ್ನು ಗೌರವಿಸುವುದು ಸರ್ವಧರ್ಮ ಸಮನ್ವಯಕ್ಕೆ ಸೋಪಾನ. ಸರ್ವಧರ್ಮ ಸಮನ್ವಯ ಎಂದರೆ ವೈವಿಧ್ಯತೆಯನ್ನು ಗೌರವಿಸುತ್ತಾ ವಿಶ್ವ ಪ್ರೇಮ ಭಾವನೆಯನ್ನು ಗಟ್ಟಿಗೊಳಿಸಿಕೊಳ್ಳುವುದು. ಭಾರತ ವಿಶ್ವಕ್ಕೆ ನೀಡಿದ ಬಹುದೊಡ್ಡ ಸಂದೇಶ ಎಂದರೆ ಸಹಿಷ್ಣುತೆ. ನದಿಗಳು ಬೇರೆ ಬೇರೆಯಾಗಿದ್ದರೂ ಅವು ಕೊನೆಗೆ ಸೇರುವುದು ಸಾಗರವನ್ನೇ. ಅದೇ ರೀತಿ ಧರ್ಮಗಳು ಬೇರೆ ಬೇರೆಯಾಗಿದ್ದರೂ ಅವುಗಳ ಗುರಿ ಸಕಲ ಜೀವಾತ್ಮರ ಒಳಿತನ್ನ ಬಯಸುವುದು. ಎಲ್ಲ ಧರ್ಮಗಳ ಮೂಲ ತತ್ವ ಸತ್ಯ, ಅಹಿಂಸೆ, ನೀತಿ, ಪ್ರೀತಿ, ಸಮಾನತೆ, ಕರುಣೆ, ಶಾಂತಿ, ಸೇವೆ, ತ್ಯಾಗ ಇತ್ಯಾದಿ. ಇವು ಇಂದಿನ ದಿನಗಳಲ್ಲಿ ತುಂಬ ಅಗತ್ಯವಾಗಿವೆ. ಏಕೆಂದರೆ ಎಲ್ಲೆಡೆ ಅನುಮಾನ, ಅವಮಾನ, ಅಹಂಕಾರ, ಅಧಿಕಾರ ದರ್ಪ, ಹಿಂಸೆ, ಭಯೋತ್ಪಾದನೆ, ಕೋಮು ದಳ್ಳುರಿ, ಯುದ್ಧ ಇತ್ಯಾದಿ ಧರ್ಮ ಬಾಹಿರವಾದಂಥ ಕೃತ್ಯಗಳೇ ತಾಂಡವ ನೃತ್ಯ ನಡೆಸಿವೆ. ಇವುಗಳಿಂದ ಶಾಂತಿ, ಸಹಿಷ್ಣುತೆ, ಸಮಾನತೆ, ಪ್ರೀತಿ, ಸೌಹಾರ್ದತೆ ಇಂಥ ಗುಣಗಳು ನೆಲಕಚ್ಚುತ್ತಲಿವೆ. ಇವುಗಳಿಗೆ ಪರಿಹಾರ ಇಲ್ಲವೇ? ಖಂಡಿತ ಇದೆ. ಆಲಿ ಆಲಯದಲ್ಲಿ ಕರಿಗೊಳ್ಳಲು, ಶ್ರವಣವು ಆಕಾಶವನ್ನು ಅಡರಲು, ಉಲುಹು ನಿರ್ಭೂತ ಚಿತ್ತ ಸಮಾಧಾನವೈದಲು, ಕಾಲ ಕರ್ಮ ಭವಂಗಳ ಗೆಲುವುದಿದೇನು ಸೋಜಿಗವು ಹೇಳ ರೇವಣ್ಣ ಪ್ರಭುವೆ. ಇದು ಬಸವಣ್ಣನವರ ಹಿರಿಯ ಸಮಕಾಲೀನರಾಗಿದ್ದ ವಿಶ್ವಬಂಧು ಮರುಳಸಿದ್ಧರ ವಚನ. ಇಷ್ಟಲಿಂಗ ಪೂಜೆಯ ಮೂಲಕ ಕಾಲ, ಕರ್ಮ, ಭವಂಗಳನ್ನು ಗೆಲ್ಲುವ ಗುಟ್ಟು ಇಲ್ಲಿದೆ. ಮರುಳಸಿದ್ಧರು ಇಂದಿನ ಕೊಟ್ಟೂರು ತಾಲೂಕು ಉಜ್ಜಯಿನಿಯಲ್ಲಿ ಸದ್ಧರ್ಮ ಪೀಠವನ್ನು ಸ್ಥಾಪಿಸಿದರು. ಆ ಪೀಠದ ಮೇಲೆ ತಮ್ಮ ಶಿಷ್ಯ ತೆಲುಗುಬಾಳಿನ ಸಿದ್ದೇಶ್ವರರನ್ನು ಕೂರಿಸಿ taralabalu ಎಂದು ಹಾರೈಸಿದರು. ಅಂದಿನಿಂದ ಇಂದಿನವರೆಗೆ ಶ್ರೀ ಮಧುಜ್ಜಯಿನಿ ಸದ್ಧರ್ಮ ಸಿಂಹಾಸನ, ಶ್ರೀ ತರಳಬಾಳು ಜಗದ್ಗುರು ಪರಂಪರೆ ಮುಂದುವರಿದುಕೊಂಡು ಬಂದಿದೆ.
ಬಂದಿರುವುದು ಮಾತ್ರವಲ್ಲ, ಅದು ತಮ್ಮ ಮೂಲ ಗುರುವಿನ ಆಣತಿಯಂತೆ ಸರ್ವಧರ್ಮ ಸಮನ್ವಯವನ್ನು ತರಳಬಾಳು ಹುಣ್ಣಿಮೆ, ತರಳಬಾಳು ವಿದ್ಯಾಸಂಸ್ಥೆ ಮತ್ತಿತರ ಸೇವಾ ಕಾರ್ಯಗಳ ಮೂಲಕ ಜಾರಿಯಲ್ಲಿ ತಂದಿದೆ. ಮರುಳಸಿದ್ಧರು ಅಜ್ಞಾನ, ಮೂಢನಂಬಿಕೆ, ಕಂದಾಚಾರಗಳ ವಿರುದ್ಧ ಹೋರಾಡಿದವರು. ಕುರಿ, ಕೋಳಿ, ಕೋಣನ ಬಲಿಯಿಂದ ದೇವಿ ಸಂತೃಪ್ತಳಾಗಿ ಸಮೃದ್ಧ ಮಳೆ ಬೆಳೆ ಕೊಡುವಳು ಎನ್ನುವ ಖುಷಿ ನಂಬಿಕೆ ಈ ವಿಜ್ಞಾನ ಯುಗದಲ್ಲೂ ಇದೆ. ಇಂಥ ಅಜ್ಞಾನ ಮತ್ತು ಮೌಢ್ಯವನ್ನು ಮರುಳಸಿದ್ಧರು ಒಂಬೈನೂರು ವರ್ಷಗಳ ಹಿಂದೆಯೇ ಪ್ರತಿಭಟಿಸಿದರು. ದೇವಿಗೆ ಬಲಿ ಕೊಡಬೇಕಾಗಿರುವುದು ಕುರಿ, ಕೋಳಿ, ಕೋಣಗಳನ್ನಲ್ಲ, ಬದಲಾಗಿ ಮಾನವನ ಮನದಲ್ಲೇ ಮನೆ ಮಾಡಿಕೊಂಡಿರುವಂಥ ಅಜ್ಞಾನ, ಮೂಢನಂಬಿಕೆ, ಅಹಂಕಾರ, ಸ್ವಾರ್ಥ ಇಂಥ ಕುರಿ, ಕೋಳಿ, ಕೋಣಗಳನ್ನು ಎಂದು ಜನರನ್ನು ಜಾಗೃತಗೊಳಿಸಿ ಬಲಿ ಕೊಡುವುದನ್ನು ನಿಲ್ಲಿಸಿದಂಥವರು ವಿಶ್ವಬಂಧು ಮರುಳಸಿದ್ಧರು. ಇದು ಅವರ ಸರ್ವಧರ್ಮ ಸಮನ್ವಯದ ಸಂಕೇತ. ಇಪ್ಪತ್ತನೆಯ ತರಳಬಾಳು ಜಗದ್ಗುರು ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸರ್ವಶರಣ ಸಮ್ಮೇಳನ, ಅಕ್ಕನ ಬಳಗ, ಅಣ್ಣನ ಬಳಗ, ತರಳಬಾಳು ಕಲಾಸಂಘ, ತರಳಬಾಳು ಪ್ರಕಾಶನ, ಶರಣರ ಜಯಂತಿಗಳು, ಸಾಮೂಹಿಕ ಕಲ್ಯಾಣ ಮಹೋತ್ಸವ, ತರಳಬಾಳು ಹುಣ್ಣಿಮೆ, ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಇಂಥವುಗಳ ಮೂಲಕ ಸರ್ವಧರ್ಮ ಸಮನ್ವಯದ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದು ಸ್ಮರಣಾರ್ಹ. ಅವರು ಭರಮಸಾಗರದಲ್ಲಿ ಮಸೀದಿ ಉದ್ಘಾಟನೆ ಮಾಡಿದ್ದು, ಸಿರಿಗೆರೆಯಲ್ಲಿ ಪೇಜಾವರ ಸ್ವಾಮಿಗಳ ಉತ್ಸವ ಮಾಡಿಸಿದ್ದು, ಅರಸೀಕೆರೆ ತಾಲೂಕಿನಲ್ಲಿ ಮಾದಿಗ ಜನಾಂಗದ ಸ್ವಾಮಿಗಳ ಉತ್ಸವಕ್ಕೆ ಅಡ್ಡಿಪಡಿಸಿದಾಗ ಮಠದ ಆನೆ, ಬಿರುದಾವಳಿ ಇತ್ಯಾದಿ ಕಳಿಸಿ ಅವರ ಉತ್ಸವ ಮಾಡಿಸಿದ್ದು, ಬಸವಾದಿ ಶರಣರ ತತ್ವಗಳಿಗೆ ಬದ್ಧರಾಗಿ ಬಾಳಿದ್ದು, ಮೂಢನಂಬಿಕೆಗಳನ್ನು ವಿರೋಧಿಸಿದ್ದು, ಮಸೀದಿಯಲ್ಲಿರುವ ದೇವರೇ ಮಂದಿರದಲ್ಲಿದ್ದಾನೆ, ಮಂದಿರದಲ್ಲಿರುವವನೇ ಚರ್ಚಿನಲ್ಲಿ ಇದ್ದಾನೆ, ಹಿಂದೂ ಜನರ ದೇವರನ್ನು ನಾಶಗೊಳಿಸಬೇಕೆಂಬ ಮಹಮ್ಮದನು ತನ್ನ ಅಲ್ಲಾನನ್ನೇ ಹೊಡೆಯುತ್ತಾನೆ, ತನ್ನ ಅಲ್ಲಾಗೆ ದ್ರೋಹಿಯಾಗುತ್ತಾನೆ ಎಂದದ್ದು. ಇಂಥ ಕಾರ್ಯಗಳು ಅವರ ಸರ್ವಧರ್ಮ ಸಮನ್ವಯಕ್ಕೆ ಸಾಕ್ಷಿಯಾಗಿವೆ. ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರು ಇಂಥ ಧರ್ಮ ಸಮನ್ವಯದ ಕಾರ್ಯಗಳನ್ನು ವಿವಿಧ ಚಟುವಟಿಕೆಗಳ ಮೂಲಕ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ತನ್ನ ಧರ್ಮವನ್ನು ಪ್ರೀತಿಸಬೇಕು, ಇತರರ ಧರ್ಮಗಳನ್ನು ಗೌರವಿಸಬೇಕು, ಇದು ಭಾರತೀಯ ಸಂಸ್ಕೃತಿ. ಹಾಗಂತ ಈ ಧರ್ಮಗಳಲ್ಲಿ ಹಿಂಸೆ, ಕ್ರೌರ್ಯ, ಮೌಢ್ಯ, ಜಾತೀಯತೆ, ಅವೈಜ್ಞಾನಿಕತೆ, ಲಿಂಗಭೇದ ಇತ್ಯಾದಿ ಅಮಾನವೀಯ ಅಂಶಗಳಿದ್ದಲ್ಲಿ ಅವುಗಳನ್ನು ಗೌರವಿಸಬೇಕು ಎಂದೇನಿಲ್ಲ. ಅಂಥ ಸಂದರ್ಭದಲ್ಲಿ ಆ ಧರ್ಮದ ದೋಷಗಳನ್ನು ಹೇಳಿ ತಿದ್ದುವ ಕಾರ್ಯ ಮಾಡಬೇಕು. ಇದನ್ನು ಅನೇಕ ಧರ್ಮದೀಪಕರು ಮಾಡುತ್ತಲೇ ಬಂದಿದ್ದಾರೆ. ಹಾಗೆ ಮಾಡಿದ್ದೇ ಮತ್ತೊಂದು ಧರ್ಮದ ಉದಯಕ್ಕೆ ಕಾರಣವಾಗಿದೆ. ಬಸವಣ್ಣನವರು ತಮ್ಮ ಪೂರ್ವದಲ್ಲಿದ್ದ ಧರ್ಮಗಳಲ್ಲಿನ ಕೆಲವು ದೋಷಗಳನ್ನು ನೇರವಾಗಿ ಹೇಳಿ ಯಜ್ಞ, ಹೋಮ, ಮೂಢತೆ, ಜಾತೀಯತೆ, ಬಲಿ, ಲಿಂಗ ತಾರತಮ್ಯ ಇಂಥ ಅನಿಷ್ಟಗಳ ವಿರುದ್ಧ ಜನರಲ್ಲಿ ಅರಿವು ಮೂಡಿಸುವ ಕಾಯಕ ಮಾಡಿದರು. ಅದು ಕಾರಣವಾಗಿಯೇ ಲಿಂಗಾಯತ ಎನ್ನುವ ಹೊಸ ಧರ್ಮ ಅಸ್ತಿತ್ವಕ್ಕೆ ಬಂದಿತು. ಇದರಲ್ಲಿ ಸರ್ವಧರ್ಮ ಸಮನ್ವಯಕ್ಕೆ ಪೂರಕವಾದ ತತ್ವಾದರ್ಶಗಳು ಇವೆ. ಅವರ ತತ್ವಾದರ್ಶಗಳಂತೆ ನಮ್ಮ ಗುರುಗಳು ದೇವಸ್ಥಾನಗಳ ಬದಲಾಗಿ ಮನುಷ್ಯನ ಮನಸ್ಸನ್ನು ಕಟ್ಟುವ ಕಾಯಕಕ್ಕೆ, ಸಾಮೂಹಿಕ ಇಷ್ಟಲಿಂಗ ದೀಕ್ಷೆಗೆ, ಸರ್ವಶರಣ ಸಮ್ಮೇಳನಕ್ಕೆ ವಿಶೇಷ ಒತ್ತು ಕೊಡುತ್ತಿದ್ದರು. ಅದೇ ಅವರ ಸರ್ವಧರ್ಮ ಸಮನ್ವಯ ಸಿದ್ಧಾಂತವಾಗಿತ್ತು. ದಯವಿಲ್ಲದ ಧರ್ಮ ಅದೇ ಉದಯ, ದಯವೇ ಬೇಕು ಸರ್ವ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಯ್ಯ ಅಂತೊಲ್ಲದೊಲ್ಲನಯ್ಯ. ಧರ್ಮದ ಮೂಲ ದಯೆ. ದಯೆ ಕೇವಲ ಮಾನವರ ಬಗ್ಗೆ ಮಾತ್ರ ಅಲ್ಲ, ಸರ್ವ ಪ್ರಾಣಿ ಸಂಕುಲದ ಬಗೆಗೂ ಇರಬೇಕು. ಹಾಗಾಗಿ ಕೊಲ್ಲೆನಯ್ಯ ಪ್ರಾಣಿಗಳ, ಮೆಲ್ಲೆನಯ್ಯ ಬಾಯಿಚ್ಛೆಗೆ ಎನ್ನುವ ಬಸವಣ್ಣನವರು ಹಿಂಸೆಯನ್ನ ಪ್ರತಿಭಟಿಸಿ ಅಹಿಂಸೆಯನ್ನ ಎತ್ತಿ ಹಿಡಿದಿದ್ದಾರೆ. ಧರ್ಮ ಸಮನ್ವಯತೆಗೆ ಬೇಕಾದದ್ದು ದಯವೇ ಹೊರತು ಹಿಂಸೆ ಅಲ್ಲ. ಮಾತಿನ ಮಾತಿಂಗೆ ನಿನ್ನ ಕೊಂದಹರೆಂದು ಎಲೆ ಹೋತ ಅಳು ಕಂಡ, ವೇದವನೋದಿದರ ಮುಂದೆ ಅಳು ಕಂಡ, ಶಾಸ್ತ್ರ ಕೇಳಿದವರ ಮುಂದೆ ಅಳು ಕಂಡ, ನೀನತ್ತುದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮ ದೇವ. ಧರ್ಮ ದೇವರ ಹೆಸರಿನಲ್ಲಿ ಬಲಿ ಕೊಡುವುದನ್ನ ಬಸವಣ್ಣನವರು ಪ್ರತಿಭಟಿಸಿದ್ದಾರೆ. ವೇದ ಶಾಸ್ತ್ರ ಬಲ್ಲವರೇ ಬಲಿ ಕೊಡಲು ಪ್ರೋತ್ಸಾಹಿಸುತ್ತಿರುವುದನ್ನು ಕಂಡು ಬಲಿಯಾಗುವ ಪ್ರಾಣಿಗೆ ಹೇಳುತ್ತಾರೆ, ಅಂಥವರ ಮುಂದೆ ನೀನು ಅಳು, ಅತ್ತರೆ ಆ ಜನರಿಗೆ ದೇವರೇ ಶಿಕ್ಷೆ ಕೊಡುವನು ಎಂದು. ಇಲ್ಲಿ ಅಳುವುದು ಎಂದರೆ ಹೋರಾಡುವುದು, ಪ್ರತಿಭಟಿಸುವುದು. ಇದನ್ನು ಮಾಡಬೇಕಾದದ್ದು ಹೋತವಲ್ಲ. ಬದಲಾಗಿ ವೇದ ಶಾಸ್ತ್ರಗಳ ನೆಪದಲ್ಲಿ ಜನರನ್ನ ದಿಕ್ಕು ತಪ್ಪಿಸುವವರ ವಿರುದ್ಧ ವಿಚಾರವಂತರೇ ಬಂಡೇಳಬೇಕಾಗಿದೆ. ಸಂಪ್ರದಾಯವಾದಿಗಳು ಅನಂತ ದೇವರುಗಳನ್ನು ಸೃಷ್ಟಿಸಿ ದೇವರಿಗೂ ಜಾತಿಗಳನ್ನು ಅಂಟಿಸಿದ್ದಾರೆ. ಬೇರೆ ಬೇರೆ ವರ್ಗ ವರ್ಣದವರಿಗೆ ಬೇರೆ ಬೇರೆ ದೇವರು. ಕೆಲವರ ದೇವರು ಶ್ರೇಷ್ಠ, ಮತ್ತೆ ಕೆಲವರ ದೇವರು ಕನಿಷ್ಠ. ರಕ್ತ ಮಾಂಸ ಬೇಡುವ ದೇವರುಗಳು ಇವೆ. ಆದರೆ ಬಸವಣ್ಣವರು ಹೇಳ್ತಾರೆ, ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ, ಒಬ್ಬನೇ ಕಾಣಿರೋ, ಇಬ್ಬರೆಂಬುದು ಹುಸಿ. ಇದು ಹಲವು ದೇವರುಗಳ ನಂಬಿಕೆಯನ್ನ ಅವರು ಆ ಕಾಲದಲ್ಲೇ ಅಲ್ಲಗಳೆದಿದ್ದಾರೆ. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎನ್ನುವ ಬಸವಣ್ಣನವರು ಸ್ಥಾವರ ದೇವರ ಬದಲು ಜಂಗಮ ದೇವರ ಬಗ್ಗೆ ಮಾತನಾಡಿದ್ದಾರೆ. ಗುಡಿ ಕಟ್ಟಿಸಿ ವಿಗ್ರಹ ಪ್ರತಿಷ್ಠಾಪಿಸುವವರಿಗೆ ಅವರು ಹೇಳುವುದು ದೇಹವೇ ದೇವಾಲಯ ಎಂದು. ಅಲ್ಲಮ ಪ್ರಭುದೇವರು ಈ ವಿಚಾರದಲ್ಲಿ ತುಂಬಾ ಕಟುವಾಗಿ ಮಾತನಾಡಿದ್ದಾರೆ. ಕಲ್ಲಿನಿಂದಲೇ ದೇವಾಲಯ ಕಟ್ಟಿಸಿ, ಅಂಥ ಕಲ್ಲಿನಿಂದಲೇ ದೇವರ ಮೂರ್ತಿ ಮಾಡಿಸಿ ಅದನ್ನು ದೇವಾಲಯದೊಳಗೆ ಪ್ರತಿಷ್ಠಾಪನೆ ಮಾಡುವರು. ಅಕಸ್ಮಾತ್ ಗೋಡೆಯ ಕಲ್ಲು ದೇವರ ಕಲ್ಲಿನ ಮೇಲೆ ಬಿದ್ದರೆ ನಿಮ್ಮ ದೇವರು ಎತ್ತ ಹೋದರು ಎಂದು ಪ್ರಶ್ನಿಸಿದ್ದಾರೆ.
ಅಂಬಿಗರ ಚೌಡಯ್ಯನವರು ಕಲ್ಲ ದೇವರ ಪೂಜೆಯ ಮಾಡಿ ಕಲಿಯುಗದ ಕತ್ತೆಗಳಾಗಿ ಹುಟ್ಟಿದರು. ಮಣ್ಣ ದೇವರ ಪೂಜಿಸಿ ಮಾನಹೀನರಾದರು. ಮರನ ದೇವರೆಂದು ಪೂಜಿಸಿ ಮಣ್ಣ ಕೂಡಿದರು ಎಂದು ಕಲ್ಲು, ಮಣ್ಣು, ಮರ ಇತ್ಯಾದಿಗಳಿಂದ ಮಾಡಿದ ದೇವರ ಪೂಜಕರನ್ನ ಅತ್ಯಂತ ಕಟುವಾಗಿ ಟೀಕಿಸಿದ್ದಾರೆ. ಶರಣರದು ಏಕದೇವ ನಿಷ್ಠೆ. ಅದಕ್ಕಾಗಿ ಬಸವಣ್ಣನವರು ಇಷ್ಟಲಿಂಗವನ್ನ ಕರುಣಿಸಿದರು. ಅದನ್ನು ಬಿಟ್ಟು ಹಲವು ದೇವರುಗಳ ಪೂಜೆ ಮಾಡುವ ಲಿಂಗವಂತರಿಗೆ, ಅದನ್ನು ಒತ್ತಾಯಪೂರ್ವಕವಾಗಿ ಹೇಳ್ತೇವೆ ಲಿಂಗವಂತ ಅನ್ನುವಂಥ ಪದವನ್ನು. ಅವರು ಹೇಳಿದ್ದು ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದಡೆ ಕಿವಿ ಮೂಗ ಕೊಯ್ಯುವನು, ಹಲವು ದೈವದ ಎಂಜಲ ತಿಂಬುವವರನ್ನು ಏನೆಂಬೆ ಕೂಡಲ ಸಂಗಮ ದೇವ. ಪತಿವ್ರತೆಗೆ ಒಬ್ಬನೇ ಗಂಡ ಇರುವಂತೆ ಭಕ್ತನಿಗೆ ಒಬ್ಬನೇ ದೇವರು. ಆ ದೇವರಿಗೆ ಹೆಸರು ಬೇರೆ ಬೇರೆ ಇರಬಹುದು, ಆದರೆ ಭಕ್ತರು ಇಂದಿನ ಕಂಪ್ಯೂಟರ್ ಯುಗದಲ್ಲೂ ಅದೆಷ್ಟು ದೇವರುಗಳನ್ನು ಪೂಜಿಸುತ್ತಿದ್ದಾರೆ. ಆ ದೇವರಿಗಿಂತ ಈ ದೇವರು ಶಕ್ತಿಶಾಲಿ ಎಂದು ಅದು ಎಷ್ಟೇ ದೂರದಲ್ಲಿದ್ದರೂ ಅಂಥ ದೇವಾಲಯ ಹುಡುಕಿಕೊಂಡು ಹೋಗುವರು. ಅವರಿಗೆ ಏಕದೇವ ನಿಷ್ಠೆ ಇಲ್ಲ. ಹಾಗಾಗಿ ಇಂದು ಎಲ್ಲ ಕಡೆ ಹೊಸ ಹೊಸ ದೇವಾಲಯಗಳು ತಲೆ ಎತ್ತುತ್ತಲಿವೆ. ಸರ್ಕಾರ ಕೂಡ ಅವುಗಳಿಗೆ ಆರ್ಥಿಕ ನೆರವು ನೀಡಿ ಪ್ರೋತ್ಸಾಹಿಸುತ್ತಿದೆ. ಇದು ಸರ್ವಧರ್ಮ ಸಮನ್ವಯದ ಬದಲು ಮನುಷ್ಯ ಮನುಷ್ಯರ ನಡುವೆ ಸಂಶಯದ ಬೇಲಿ ನೆಡಲು ಕಾರಣವಾಗುತ್ತಿದೆ. ಅದಕ್ಕಾಗಿಯೇ ಕುವೆಂಪು ಅವರು ಓ ನನ್ನ ಚೇತನ ಆಗುನಿಯ ನಿಕೇತನ ಎಂದದ್ದು. ಅವರು ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಶತಮಾನಗಳು ಬರಿಯ ಜಡಶಿಲೆಯೇ ಪೂಜಿಸಾಯಿತು, ಹಾವುಗಳಿಗೆ ಹಾಲೆರೆದು ಪೋಷಿಸಿ ಆಯಿತು, ಸತ್ತ ಕಲ್ಲುಗಳ ಮುಂದೆ ಹತ್ತು ಕರೆದುದು ಸಾಕು ಎಂದು ಹೇಳಿದ್ದನ್ನ ಜನರು ಗಮನಿಸದೆ ನೂರಾರು ದೇವರುಗಳ ಗುಡಿಗೆ ಸುತ್ತಿದ್ದೇ ಸುತ್ತಿದ್ದು. ವಿಶ್ವ ಮಾನವ ಸಂದೇಶದಲ್ಲಿ ಮನುಜ ಮತ ವಿಶ್ವಪಥ, ಸರ್ವೋದಯ ಸಮನ್ವಯ ಪೂರ್ಣದೃಷ್ಟಿ ಎಂದು ಕುವೆಂಪು ಅವರು ಹೇಳಿದ್ದು ಧರ್ಮಾಂಧರ ತಲೆಗೆ ಹೋಗುವುದೇ ಇಲ್ಲ. ಮತ್ತು ಅವರು ನೂರು ದೇವರುಗಳನ್ನು ತಮ್ಮ ಮನಸ್ಸು ಮನೆಯೊಳಗೆ ಬರಮಾಡಿಕೊಳ್ಳುತ್ತಿದ್ದಾರೆ. ಅದನ್ನು ಕಂಡೇ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರು ಎಲ್ಲೋ ಹುಡುಕಿದೆ ಇಲ್ಲದೆ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೇನು ನಮ್ಮೊಳಗೆ ಎಂದಿದ್ದಾರೆ. ಭೂಮಿ, ಸೂರ್ಯ, ಗಾಳಿ, ಮಳೆ, ಬೆಂಕಿ ಇವುಗಳಲ್ಲಿ ಭೇದ ಇಲ್ಲ. ಪ್ರಕೃತಿ ಮಾತೆ ಸಮತೋಲನ ಕಾಪಾಡಿಕೊಂಡಿದೆ. ಆದರೆ ಧರ್ಮ ದೇವರ ಹೆಸರಿನಲ್ಲಿ ಮನುಷ್ಯ ಮನುಷ್ಯರ ನಡುವೆ ಬೇಲಿಯನ್ನ ನೆಡುವಂಥ ಕಾರ್ಯ ನಡೀತಾನೇ ಇದೆ. ಈ ಬಗ್ಗೆ ಗಂಭೀರ ಚಿಂತನೆಯನ್ನ ಪ್ರತಿಯೊಬ್ಬರು ಕೂಡ ಮಾಡಬೇಕಾಗಿದೆ. ಆಗ ಮಾತ್ರ ಸರ್ವಧರ್ಮ ಸಮನ್ವಯ ಸಾಧ್ಯ. ಜಾತಿ ಧರ್ಮಗಳ ಗೋಡೆಯನ್ನ ಕೆಡವಿ ಕುವೆಂಪು ಅವರು ಹೇಳಿರುವಂತೆ ವಿಶ್ವ ಮಾನವರಾಗಬೇಕಾಗಿದೆ. ಅದನ್ನೇ ಬಸವಣ್ಣನವರು ಇವ ನಾರವ ಎನ್ನದೆ ಇವ ನಮ್ಮವ ಎಂದು ಎಲ್ಲರನ್ನೂ ಸಮಾನವಾಗಿ ಕಾಣಲು ಹೇಳಿದ್ದು.
ಧರ್ಮ ವಿಭಜಿಸುವುದಲ್ಲ, ಅದರ ಉದ್ದೇಶ ಒಟ್ಟುಗೂಡಿಸುವುದು. ಅದನ್ನೇ ಡಾಕ್ಟರ್ ಮಹಾದೇವ್ ಬಣಕಾರರು ಧರ್ಮ ಸೂಜಿ ಇದ್ದಂತೆ, ಜಾತಿ ಕತ್ತರಿ ಇದ್ದಂತೆ. ಸೂಜಿಯ ಕೆಲಸ ತುಂಡಾಗಿದ್ದ ಬಟ್ಟೆಗಳನ್ನು ಸೇರಿಸಿ ಒಂದಾಗಿಸುವುದು, ಕತ್ತರಿಯ ಕೆಲಸ ಒಂದಾಗಿದ್ದ ಬಟ್ಟೆಯನ್ನು ಕತ್ತರಿಸಿ ತುಂಡು ತುಂಡು ಮಾಡುವುದು ಎನ್ನುತ್ತಿದ್ದರು. ಧರ್ಮ ಯಾವುದೇ ಇದ್ದರೂ ಅದು ಸೂಜಿಯ ಕೆಲಸ ಮಾಡಿದಾಗ ಮಾತ್ರ ಸರ್ವಧರ್ಮ ಸಮನ್ವಯ ಸಾಧ್ಯ. ಧರ್ಮ ಸಾರ್ವಜನಿಕರಲ್ಲಿ ಪರಸ್ಪರ ಪ್ರೀತಿ, ಸಹಿಷ್ಣುತೆ, ಸತ್ಯ, ನೀತಿ, ಪ್ರಾಮಾಣಿಕತೆ ಇಂಥ ಮೌಲ್ಯಗಳನ್ನು ಬಿತ್ತಬೇಕು. ಪ್ರತಿಯೊಬ್ಬರೂ ಮೊದಲು ಭಾರತೀಯರು ಎನ್ನುವ ದೇಶಪ್ರೇಮವಿರಬೇಕು. ಅನಂತರ ಅವರವರ ಧರ್ಮದ ಪ್ರೇಮವಿದ್ದರೆ ತಪ್ಪೇನಲ್ಲ. ಆಯಾ ಧರ್ಮದ ಅನುಯಾಯಿಗಳು ಮತಾಂಧರಾಗದೆ ಮಾನವ ಮಾನವರ ನಡುವೆ ಬಾಂಧವ್ಯದ ಸೇತುವೆ ಕಟ್ಟುವ ಕಾರ್ಯ ಮಾಡಿದಾಗ ಮಾತ್ರ ಸಮನ್ವಯ ಸಾಧ್ಯ. ಭಾರತ ಸರ್ವ ಜನಾಂಗದ ಶಾಂತಿಯ ತೋಟ. ಆ ತೋಟದಲ್ಲಿ ವಿವಿಧ ವರ್ಣದ ಹೂಗಳಿರುವ ಹಾಗೆ ಭಾರತದಲ್ಲಿ ಹಲವು ಧರ್ಮಗಳಿದ್ದರೂ ಅವುಗಳ ನಡುವೆ ಮಧುರ ಬಾಂಧವ್ಯದ ಮೂಲಕ ಸಮನ್ವಯ ಸಾಧಿಸಬೇಕಾಗಿದೆ. ಧರ್ಮ ಮಾನವರನ್ನು ದೇವರನ್ನಾಗಿ ಮಾಡಬೇಕೇ ಹೊರತು ದಾನವರನ್ನಲ್ಲ. ಆದರೆ ತಮ್ಮ ಧರ್ಮವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದ ಧರ್ಮಾಂಧರಿಂದಾಗಿ ಏನೆಲ್ಲ ಅನಾಹುತಗಳು ಇವತ್ತು ಘಟಿಸ್ತಾನೇ ಇವೆ. ಇಂಥವರನ್ನ ಕಂಡೇ ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದು, ಗುಡಿ, ಚರ್ಚ್, ಮಸೀದಿಗಳ ಬಿಟ್ಟು ಹೊರಬನ್ನಿ, ಬಡತನವ ಬುಡಮುಟ್ಟ ಕೀಳ ಬನ್ನಿ, ಮೌಢ್ಯತೆಯ ಮಾರಿಯನ್ನು ಹೊರದೂಡಲೈತನ್ನಿ, ವಿಜ್ಞಾನ ದೀವಿಗೆ ಹಿಡಿಯ ಬನ್ನಿ, ಓ ಬನ್ನಿ ಸೋದರರೇ ಬೇಗ ಬನ್ನಿ, ಸಿಲುಕದಿರಿ ಮತವೆಂಬ ಮೋಹದ ಅಜ್ಞಾನಕ್ಕೆ, ಮತಿಯಿಂದ ದುಡೀರೈ ಲೋಕಹಿತಕ್ಕೆ, ಆ ಮತದ ಈ ಮತದ ಹಳೆ ಮತದ ಸಹವಾಸ ಸಾಕಿನ್ನು, ಸೇರಿರೈ ಮನುಜ ಮತಕ್ಕೆ, ಓ ಬನ್ನಿ ಸಹೋದರರೇ ವಿಶ್ವಪಥಕ್ಕೆ ಎಂದು ಕರೆ ಕೊಟ್ಟಿದ್ದಾರೆ. ಲಿಂಗಾಯತ ಧರ್ಮದಲ್ಲಿ ಏಕದೇವ ನಿಷ್ಠೆ, ಕಾಯಕ ಮತ್ತು ದಾಸೋಹ ತತ್ವಗಳಿಗೆ ಒತ್ತು ಕೊಡಲಾಗಿದೆ. ಬಸವಣ್ಣನವರು ಕಾಯ ಮತ್ತು ಕಾಯಕ ಇವುಗಳ ಶುದ್ಧಿಗೆ ವಿಶೇಷ ಮಹತ್ವವನ್ನು ನೀಡಿದ್ದಾರೆ. ಕಾಯ ಎಂದರೆ ಈ ದೇಹ. ಮನುಷ್ಯ ತನ್ನ ದೇಹದ ಪಾವಿತ್ರ್ಯತೆ ಕಾಪಾಡಿಕೊಳ್ಳುವುದು ಬಹುಮುಖ್ಯ. ಅದು ತಿಪ್ಪೆಗುಂಡಿ ಅಥವಾ ಚರಂಡಿ ಆಗಬಾರದು. ಹಾಗಾಗಬಾರದು ಅಂದರೆ ಮನುಷ್ಯ ದುಶ್ಚಟಗಳಿಂದ ಮುಕ್ತನಾಗಬೇಕು. ಮದ್ಯಪಾನದಂಥ ದುಶ್ಚಟವೇ ಮನುಕುಲದ ಆರೋಗ್ಯ, ಸಂಪತ್ತು, ಸಂಸ್ಕೃತಿಯನ್ನ ನಾಶ ಮಾಡುತ್ತದೆ ಎಂದು ಅದನ್ನು ನಿಷೇಧಿಸುವಂತೆ ಡಾಕ್ಟರ್ ಜಗದ್ಗುರುಗಳವರು ಹಿಂದೆ ಬಹುದೊಡ್ಡ ಹೋರಾಟವನ್ನೇ ಮಾಡಿದ್ದರು. ಆದರೆ ಯಾವ ಸರ್ಕಾರಗಳು ಈ ಬಗ್ಗೆ ಗಮನಹರಿಸದೆ ಮತ್ತಷ್ಟು ಮದ್ಯದಂಗಡಿಗಳಿಗೆ ಅನುಮತಿ ನೀಡುತ್ತಿರುವುದು ಏನನ್ನು ಸೂಚಿಸುತ್ತಿದೆ?
ಇದು ಸಹ ಸರ್ವಧರ್ಮ ಸಮನ್ವಯಕ್ಕೆ ಬಹುದೊಡ್ಡ ಪೆಟ್ಟು ಕೊಡುತ್ತಿದೆ. ಆಗ ಕಾಯವೇ ಕೈಲಾಸವಾಗಲು ಹೇಗೆ ಸಾಧ್ಯ? ಕೈಲಾಸ ಎಂದರೆ ಆನಂದ. ಅದಕ್ಕೆ ಬೇಕಾದುದು ನಡೆನುಡಿ ಸಿದ್ಧಾಂತ, ಆದರ್ಶ ಬದುಕು. ಅದನ್ನೇ ಮತ್ತೊಂದು ಅರ್ಥದಲ್ಲಿ ಕಾಯಕವೇ ಕೈಲಾಸ ಎಂದು ಶರಣರು ಹೇಳಿದ್ದಾರೆ. ಹೀಗೆ ಮನುಷ್ಯ ಕಾಯ ಮತ್ತು ಕಾಯಕ ಶುದ್ಧಿಗೆ ಒತ್ತು ಕೊಟ್ಟರೆ ಸರ್ವಧರ್ಮ ಸಮನ್ವಯ ತನ್ನಿಂದ ತಾನೇ ಸಾಧಿತವಾಗುತ್ತೆ. ಇವತ್ತು ವೈಜ್ಞಾನಿಕವಾಗಿ ಅದ್ಭುತ ಪ್ರಗತಿಯಾಗಿದೆ. ವಿಜ್ಞಾನಕ್ಕೆ ತಳಹದಿಯಾಗಿರಬೇಕಾದದ್ದು ಮಾನವೀಯ ಧರ್ಮ. ಮಾನವೀಯತೆ ಇಲ್ಲದ ವಿಜ್ಞಾನ ಕುರುಡನಂತಾಗಿ ವಿನಾಶಕ್ಕೆ ಪ್ರೇರಕವಾಗುವುದು. ಅಂತೆಯೇ ವೈಜ್ಞಾನಿಕ ತಳಹದಿ ಇಲ್ಲದ ಧರ್ಮ ಕುಂಟನಂತಾಗಿ ಮೌಢ್ಯಗಳಿಗೆ ಹೆದ್ದಾರಿಯಾಗುವುದು. ತನ್ನ ಧರ್ಮವೇ ಶ್ರೇಷ್ಠ ಎನ್ನುವುದಕ್ಕಿಂತ ತಾನು ಶ್ರೇಷ್ಠ ಗುಣಗಳ ಮನುಷ್ಯನಾಗುವುದು ಬಹಳ ಮುಖ್ಯ. ಧರ್ಮ ಎಂದರೆ ಗುಡಿ, ಚರ್ಚು, ಮಸೀದಿ, ಪೂಜೆ, ಅಡ್ಡ ಉದ್ದ ನಾಮ ಇತ್ಯಾದಿಗಳಲ್ಲ. ಬದಲಾಗಿ ಆದರ್ಶ ಬದುಕನ್ನು ನಡೆಸುವುದು ಮತ್ತು ಇತರರಿಗೆ ಅದೇ ಅವಕಾಶವನ್ನು ಕಲ್ಪಿಸುವುದು. ಕಾಯಕವೇ ಕೈಲಾಸ ಎನ್ನುವ ತತ್ವ ಅನುಭವ ಮಂಟಪದ ಧ್ಯೇಯವಾಕ್ಯ ಧ್ಯೇಯವಾಕ್ಯವಾಗಿತ್ತು. ಕಾಯಕ ಮಾಡಲು ಆರೋಗ್ಯ ಚೆನ್ನಾಗಿರಬೇಕು. ಆರೋಗ್ಯವೇ ಚೆನ್ನಾಗಿಲ್ಲದೆ ಇದ್ದರೆ ಯಾವ ಕಾಯಕವನ್ನು ಮಾಡಲು ಆಗುವುದಿಲ್ಲ. ಕಾಯ ಶುದ್ಧಿ ಕಾಯಕ ಶುದ್ಧಿಗೂ ಕಾರಣವಾಗುವುದು. ಹಾಗಾಗಿ ಮಾಡುವ ಕಾಯಕ ಸತ್ಯಶುದ್ಧವಾಗಿರಬೇಕಾದದ್ದು ಬಹುಮುಖ್ಯ. ಕಾಯಕಗಳಲ್ಲಿ ಮೇಲು ಕೀಳು ಇಲ್ಲ. ಚಪ್ಪಲಿ ಹೊಲಿಯುವ ಕಾಯಕ ಕೀಳೆಂದಾಗಲಿ, ಕುರ್ಚಿಯ ಮೇಲೆ ಕುಳಿತು ಮಾಡುವ ಕಾಯಕ ಮೇಲೆಂದಾಗಲಿ ಅಲ್ಲ. ಈ ಭೂಮಿಗೆ ಬಂದ ಪ್ರತಿಯೊಬ್ಬರೂ ಒಂದಿಲ್ಲೊಂದು ಕಾಯಕ ಮಾಡಲೇಬೇಕು. ಕಾಯಕದಿಂದ ಆರ್ಥಿಕ ಮತ್ತು ಸಾಮಾಜಿಕ ಸಮನ್ವಯವನ್ನು ಸಾಧಿಸಲು ಸಾಧ್ಯ. ಕಾಯಕದಲ್ಲಿ ಇಂದಿಗೆ, ನಾಳೆಗೆ, ಮಡದಿ ಮಕ್ಕಳಿಗೆ ಎಂದು ಕೂಡಿಡುವ ಪದ್ಧತಿ ಇಲ್ಲ. ಹೊನ್ನಿನೊಳಗೊಂದೊರೆಯ, ಹೀರೆಯೊಳಗೊಂದೆಳೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ ನಿಮ್ಮಾಣೆ, ನಿಮ್ಮ ಪ್ರಮಥರಾಣೆ, ನಿಮ್ಮ ಶರಣರಿಗಲ್ಲದೆ ಮತ್ತೊಂದ ನರಿಯೇ ಎನ್ನುವುದು ಬಸವಣ್ಣನವರ ಪ್ರಮಾಣ. ಇದೇ ದಾಸೋಹ ಪ್ರಜ್ಞೆ. ಅನುಭವ ಮಂಟಪ ವಿಶ್ವದ ಮೊದಲ ಧಾರ್ಮಿಕ ಸಂಸತ್. ಅಲ್ಲಿ ಜಾತಿ, ವಯಸ್ಸು, ಲಿಂಗಭೇದವಿಲ್ಲದೆ ಎಲ್ಲ ಕಾಯಕದವರು ಮುಕ್ತವಾಗಿ ಚರ್ಚೆ ಮಾಡ್ತಿದ್ದರು. ಅವರ ಚರ್ಚೆ ಧರ್ಮ ಸಮನ್ವಯಕ್ಕೆ ಹಿಡಿದ ಕನ್ನಡಿಯಾಗಿತ್ತು. ಶರಣರ ದೃಷ್ಟಿಯಲ್ಲಿ ಧರ್ಮ ಮನುಷ್ಯ ಮನುಷ್ಯರ ನಡುವೆ ಬಾಂಧವ್ಯದ ಬೆಸುಗೆ ಹಾಕಬೇಕು. ಯಾರೇ ಆಗಲಿ ಲೋಕದ ಡೊಂಕನ್ನು ತಿದ್ದುವ ಮುನ್ನ ತನ್ನ ಡೊಂಕನ್ನು ತಿದ್ದಿಕೊಳ್ಳಬೇಕು. ವ್ಯಕ್ತಿಯ ಮಾತಾಡ್ಬೇಡ್ರಪ್ಪ, ಮಾತಾಡೋದು ಬೇಡ.
ವ್ಯಕ್ತಿಯ ತನು, ಮನ, ಭಾವ, ಬುದ್ಧಿಯಲ್ಲಿ ಪರಿವರ್ತನೆಯಾದರೆ ಧರ್ಮ ಸಮನ್ವಯತೆ ಸುಲಭ. ಧರ್ಮ ಎಂದರೆ ಮೊದಲೇ ಹೇಳಿದಂತೆ ಕೇವಲ ಬಾಹ್ಯ ಕ್ರಿಯಾಚರಣೆಗಳು ಅಲ್ಲ, ಅದು ಮನುಷ್ಯತ್ವ. ಇಂದು ಜಾತಿ, ಮತ, ಧರ್ಮದ ಹೆಸರಿನಲ್ಲಿ ಮಾನವೀಯ ಸಂಬಂಧಗಳು ಶಿಥಿಲವಾಗುತ್ತಿವೆ. ಬಸವಣ್ಣನವರು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವುದೇ ನಿಜ ಧರ್ಮ ಎಂದರು. ಅಲ್ಲಿ ಕೇವಲ ಮಾನವ ಮಾತ್ರ ಇಲ್ಲ, ಸಕಲ ಜೀವಜಾಲವೇ ಇದೆ. ಆ ಜೀವಜಾಲ ಚೆನ್ನಾಗಿದ್ದರೆ ನಾವು ಚೆನ್ನಾಗಿರಲು ಸಾಧ್ಯ. ಅನುಭವ ಮಂಟಪದಲ್ಲಿ ಹರಳಯ್ಯ, ಕಕ್ಕಯ್ಯ, ಚೆನ್ನಯ್ಯ, ಚಂದಯ್ಯ, ಮಾಚಯ್ಯ, ಮರುಳಶಂಕರದೇವ, ಮಹಾದೇವ ಭೂಪಾಲ, ಸತ್ಯಕ್ಕ, ಸೂಳೆ ಸಂಕವ್ವೆ, ಕದಿರೆ ರೆಮ್ಮವ್ವೆ, ಅಕ್ಕ ಮಹಾದೇವಿ, ಹೀಗೆ ವಿವಿಧ ವರ್ಗದ ವಿಭಿನ್ನ ಕಾಯಕದ ಜನರಿದ್ದರು. ಅಲ್ಲಿ ಜಾತಿ ಮತ್ತು ಕಾಯಕದ ಆಧಾರದ ಮೇಲೆ ಯಾರನ್ನೂ ನೋಡದೆ ಸರ್ವ ಸಮಾನತೆಯನ್ನು ಜಾರಿಯಲ್ಲಿ ತಂದಿದ್ದರು. ಅವರಿಗೆ ಅಂತರಂಗ ಬಹಿರಂಗ ಶುದ್ಧಿ ಮುಖ್ಯವಾಗಿತ್ತು. ಬಸವಣ್ಣನವರು ಅಂತರಂಗ ಬಹಿರಂಗ ಶುದ್ಧಿಗೆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಎನ್ನುವ ಸಪ್ತ ಸೂತ್ರಗಳನ್ನು ಹೇಳಿದ್ದಾರೆ. ಆ ಸಪ್ತ ಸೂಲ ಶೀಲಗಳಂತೆ ನಡೆದರೆ ಸರ್ವಧರ್ಮದ ಸಮನ್ವಯ ಸಹಜವಾಗಿಯೇ ಜಾರಿಯಲ್ಲಿ ಬರುತ್ತೆ. ಇವತ್ತು ತಂತ್ರಜ್ಞಾನ ವಿಶ್ವವನ್ನೇ ಒಂದು ಹಳ್ಳಿಯನ್ನಾಗಿ ರೂಪಿಸಿದೆ. ಆದರೆ ಅವರ ಹೃದಯಗಳು ದೂರವಾಗ್ತಾ ಇವೆ. ಜಾತಿ, ಮತ, ಪಂಥಗಳ ಗೋಡೆಗಳನ್ನು ಕೆಳವಿ ವಿಶ್ವ ಮಾನವರಾಗುವುದು ಇಂದಿನ ಅಗತ್ಯವಾಗಿದೆ. ವಿಶ್ವಬಂಧು ಮರುಳಸಿದ್ಧರ ತತ್ವದಂತೆ ಎಲ್ಲರನ್ನೂ ಬಂಧುಗಳಂತೆ ಕಾಣುವ ಹೃದಯ ವೈಶಾಲ್ಯತೆಯನ್ನು ಬೆಳೆಸಿಕೊಳ್ಳಬೇಕಾಗಿದೆ. ಇಂದು ತನ್ನ ಧರ್ಮವೇ ಶ್ರೇಷ್ಠ ಎನ್ನುವ ವ್ಯಸನ ಹೆಚ್ಚಾಗಿ ಒಬ್ಬರು ಮತ್ತೊಬ್ಬರನ್ನ ಅನುಮಾನದಿಂದ ನೋಡುವಂತಾಗಿದೆ. ಮನುಷ್ಯ ಧರ್ಮಕ್ಕಿಂತ ಶ್ರೇಷ್ಠ ಧರ್ಮ ಮತ್ತೊಂದಿಲ್ಲ. ಶರಣರು ವೇದ, ಶಾಸ್ತ್ರ, ಪುರಾಣ, ಶ್ರುತಿ, ಸ್ಮೃತಿ, ಆಗಮ ಇತ್ಯಾದಿಗಳಿಗೆ ಮಹತ್ವ ಕೊಟ್ಟವರಲ್ಲ. ವೇದಕ್ಕೆ ವರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವನೆಕ್ಕುವೆ, ತರ್ಕದ ಬೆನ್ನಬಾರನೆತ್ತುವೆ, ಆಗಮದ ಮೂಗ ಕೊಯ್ಯುವೆ ಎಂದು ಬಸವಣ್ಣನವರು ಹೇಳಿದರೆ, ಪ್ರಭುದೇವರು ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ, ತರ್ಕವೆಂಬುದು ತಗರ ಹೋರಟೆ, ಭಕ್ತಿ ಎಂಬುದು ತೋರಿಂಬ ಲಾಭ ಎಂದು ಸ್ಪಷ್ಟಪಡಿಸಿದ್ದಾರೆ. ಮಹಾದೇವಿ ಅಕ್ಕನವರು ವೇದ, ಶಾಸ್ತ್ರ, ಆಗಮ, ಪುರಾಣಗಳೆಲ್ಲವೂ ಪಟ್ಟಣವ ಕುಟ್ಟಿದ ನುಚ್ಚು ತೌಡು ಕಾಣಿಬೋ, ಇವ ಕುಟ್ಟಲೇಕೆ ಕುಸುಕಲೇಕೆ ಎಂದು ಪ್ರಶ್ನಿಸಿದ್ದಾರೆ. ಶಿವಯೋಗಿ ಸಿದ್ದರಾಯ ಸಿದ್ದರಾಮೇಶ್ವರರು ನಮ್ಮ ನಡಾವಳಿಗೆ ನಮ್ಮ ಪುರಾತನ ನುಡಿಯೇ ಇಷ್ಟವಯ್ಯ ಎನ್ನುತ್ತಾ, ಕೃತಿಗಳು ಸಮುದ್ರದ ಪಾಲಾಗಲಿ, ಶ್ರುತಿಗಳು ವೈಕುಂಠವ ಸೇರಲಿ, ಪುರಾಣಗಳು ಅಗ್ನಿಯ ಸೇರಲಿ, ಆಗಮಗಳು ವಾಯುವ ಹೊಂದಲಿ ಎಂದಿರುವುದು ಚಿಂತನಾರ್ಹವಾಗಿದೆ. ಧರ್ಮ ಕತ್ತಲೆಯನ್ನು ಕಳೆದು ಬೆಳಕು ಕೊಡುವಂಥದ್ದು. ಆದರೆ ಧರ್ಮಾಂಧರು ಬೆಳಕನ್ನು ಆರಿಸಿ ಬೆಂಕಿ ಹಚ್ಚುವರು. ಧಾರ್ಮಿಕ ವಲಯದಲ್ಲಿರುವವರು ಮಾನವೀಯ ಗುಣಗಳನ್ನು ಎತ್ತಿ ಹಿಡಿಯುವಂತಾಗಬೇಕು. ಆಗ ಸರ್ವಧರ್ಮ ಸಮನ್ವಯ ಅಂಗೈನಲ್ಲಿಯಾಗುವುದು. ಇಂದು ಮನುಷ್ಯ ಚಂದ್ರನ ಮೇಲೆ ಮನೆ ಕಟ್ಟುವ ಸಾಹಸದಲ್ಲಿದ್ದಾನೆ, ನೀರಿನಲ್ಲಿ ಮೀನಿನಂತೆ ತೇಲುತ್ತಿದ್ದಾನೆ, ಆಕಾಶದಲ್ಲಿ ಹಕ್ಕಿಯಂತೆ ಹಾರುತ್ತಿದ್ದಾನೆ. ಆದರೆ ಮನುಷ್ಯನಾಗಿ ಬಾಳುವುದು ಹೇಗೆ ಎಂಬುದನ್ನು ಮರೆತಿದ್ದಾನೆ. ಇದಕ್ಕೆ ಧರ್ಮ ಅಡ್ಡಗೋಡೆಯಾಗುತ್ತಿದೆ ಎನ್ನುವ ಅಭಿಪ್ರಾಯ ಹಲವರದು. ಧರ್ಮದ ಯಥಾರ್ಥ ಅರಿತು ಅದರ ಆಶಯದಂತೆ ಪ್ರತಿಯೊಬ್ಬರೂ ವ್ಯಕ್ತಿಗತ ಬದುಕನ್ನು ಕಟ್ಟಿಕೊಂಡರೆ ಧರ್ಮ ಅಡ್ಡಗೋಡಿಯಾಗದೆ ಸರ್ವಧರ್ಮ ಸಮನ್ವಯಕ್ಕೆ ಸೋಪಾನವಾಗುವುದು. ಮೊದಲೇ ಹೇಳಿದ ಹಾಗೆ ಲಿಂಗಾಯತ ಧರ್ಮದಲ್ಲಿ ಸರ್ವಧರ್ಮ ಸಮನ್ವಯಕ್ಕೆ ಬೇಕಾದ ಎಲ್ಲ ಆದರ್ಶಗಳು ಅಡಕವಾಗಿವೆ. ಆದರೆ ಆ ಧರ್ಮದ ತತ್ವಾದರ್ಶಗಳಂತೆ ಜನರು ಮತ್ತು ಅವರಿಗೆ ಮಾರ್ಗದರ್ಶನ ಮಾಡುವ ಮಠಾಧೀಶರು ನಡೆದುಕೊಳ್ಳಬೇಕಾಗಿದೆ. ಬೆಲ್ಲವ ತಿಂದ ಕೋಡಗನಂತೆ, ಕಬ್ಬ ತಿಂದ ನರಿಯಂತೆ, ಗಗನವರಡರಿಗೆ ಕಾಕ ಕಾಗೆಯಂತೆ ಚಂಚಲ ಮನದವರಾಗದೆ ಕೂಡಲ ಸಂಗನ ಶರಣರ ಕಂಡು ಲಿಂಗವೆಂದೇ ನಂಬು ಮನವೇ ಎಂದಿರುವ ಬಸವಣ್ಣನವರ ಸಂದೇಶವನ್ನು ಬದುಕಿನಲ್ಲಿ ಸಾಕಾರಗೊಳಿಸಬೇಕಾಗಿದೆ. ಆಗ ಸರ್ವಧರ್ಮ ಸಮನ್ವಯ ಸಾಧ್ಯ. ಸರ್ವಧರ್ಮ ಸಮನ್ವಯದ ಹಿನ್ನೆಲೆಯಲ್ಲೇ ನಮ್ಮ ಗುರುಗಳು ಬಸವಾದಿ ಶಿವಶರಣರ ವಚನ ಸಾಹಿತ್ಯವನ್ನು ಆಂಗ್ಲ ಭಾಷೆಗೆ ಅನುವಾದ ಮಾಡಿಸಿದ್ದರು. ಶರಣರ ವಚನಗಳು ವಿಶ್ವವ್ಯಾಪಿಯಾಗುವ ಕನಸನ್ನ ಕಂಡಿದ್ದರು. ಅವರ ಕನಸನ್ನ ಡಾಕ್ಟರ್ ಜಗದ್ಗುರುಗಳವರು ಗಣಕ ತಂತ್ರಜ್ಞಾನ ಬಳಸಿ ಎಲ್ಲ ವಚನಗಳು ಮೊಬೈಲ್ನಲ್ಲೇ ಸಿಗುವಂತೆ ನನಸು ಮಾಡಿದ್ದಾರೆ. ಹೀಗೆ ನಮ್ಮ ಮಠ ಸರ್ವಧರ್ಮ ಸಮನ್ವಯದ ನೆಲೆಯಲ್ಲೇ ಕೆಲಸ ಮಾಡುತ್ತಿದೆ ಎಂದು ಹೇಳಲು ಹೆಮ್ಮೆಯಾಗುತ್ತಿದೆ. ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು? ಅವರ ದುಃಖವೆನ್ನ ದುಃಖ, ಅವರ ಸುಖವೆನ್ನ ಸುಖ, ಕೂಡಲ ಸಂಗನ ಶರಣರ ಮನನೊಂದಡೆ ಆನು ಬೆಂದೆನೆಯ. ಈ ವಚನದ ಆಶಯ ಸಫಲವಾದರೆ ಸರ್ವಧರ್ಮ ಸಮನ್ವಯದ ಜೊತೆಗೆ ಸಕಲ ಜೀವಾತ್ಮರ ಕಲ್ಯಾಣವಾಗುವುದು. ಬುದ್ಧನ ಕರುಣೆ, ಪೈಗಂಬರರ ಶಾಂತಿ, ಯೇಸು ಕ್ರಿಸ್ತರ ಕ್ರಮಾ ಕ್ಷಮಾಗುಣ, ಮಹಾವೀರರ ಅಹಿಂಸೆ, ವಿಶ್ವಬಂಧು ಮರುಳಸಿದ್ದರ ವಿಶ್ವಪ್ರೇಮ, ಬಸವಣ್ಣನವರ ಸಪ್ತಶೀಲಗಳು, ವಿವೇಕಾನಂದರ ವಿಶ್ವ ಭಾತೃತ್ವ, ಗಾಂಧೀಜಿಯವರ ಸತ್ಯ, ಕುವೆಂಪು ಅವರ ವಿಶ್ವಮಾನವ ಸಂದೇಶ, ಒಗ್ಗಟ್ಟಾಗದೆ ಯಾವ ಕಾರ್ಯವೂ ನಡೆಯುವುದಿಲ್ಲ ಎನ್ನುವ ನಮ್ಮ ಗುರುಗಳ ಮೌಲ್ಯಾದರ್ಶನಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡರೆ ಸರ್ವಧರ್ಮ ಸಮನ್ವಯದ ಬಗ್ಗೆ ಮಾತನಾಡುವ ಅಗತ್ಯವೇ ಬೀಳುವುದಿಲ್ಲ. ಉದಕ ಮಜ್ಜನವಲ್ಲ, ಪತ್ರೆ ಪೂಜೆಯಲ್ಲ, ಧೂಪ ಪರಿಮಳವಲ್ಲ, ಕಂಚು ಬೆಳಗಲ್ಲ, ಸೈದಾನ ಅರ್ಪಿತವಲ್ಲ, ಅದೆಂತೆಂದಡೆ ಸಜ್ಜನವೇ ಮಜ್ಜನ, ಸದಾಚಾರವೇ ಪತ್ರೆ ಪುಷ್ಪ, ಅಷ್ಟ ಮದಂಗಳ ಸುಟ್ಟುದೇ ಧೂಪ, ನಯನವೇ ಸ್ವಯಂ ಜ್ಯೋತಿ, ಪರಿಣಾಮವೇ ಅರ್ಪಿತ ಕಾಣ ಗುಹೇಶ್ವರ. ಈ ಮಾತುಗಳ ಹಿನ್ನೆಲೆಯಲ್ಲಿ ಸರ್ವ ಸರ್ವಧರ್ಮ ಸಮನ್ವಯ ಹೇಗೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಂಡಿರ್ಬೋದು. ಇವತ್ತಿನ ದಿನಮಾನಗಳಲ್ಲಿ ಮನುಷ್ಯ ರಾಕ್ಷಸನಾಗುವಂಥ ವಾತಾವರಣವನ್ನ ಎಲ್ಲ ಕಡೆ ಕಾಣ್ತಾ ಇದೆ. ಅಂಥ ರಾಕ್ಷಸತ್ವದಿಂದ ದೇವತ್ವದ ಕಡೆಗೆ ಕರೆದೊಯ್ಯುವಂಥದ್ದೇ ಈ ತರಳಬಾಳು ಹುಣ್ಣಿಮೆಯ ಉದ್ದೇಶ. ಆರಂಭದಲ್ಲಿ ನಾವು ನೋಡ್ತಾ ಇದ್ವಿ, ಮಂತ್ರಿಗಳು ಮಾತನಾಡುವಾಗ ನಿಂತಾಗ ಆ ಭಾಗದ ಜನ ಕೇಕೆ ಹಾಕೋದು, ಸಿಳ್ಳು ಹಾಕೋದು ನಮ್ಮ ಸಂಸ್ಕೃತಿ ಅಲ್ಲ. ತರಳಬಾಳು ಹುಣ್ಣಿಮೆಗೆ ತನ್ನದೇ ಆದಂಥ ಒಂದು ಶಿಸ್ತು ಇದೆ. ಆ ಶಿಸ್ತನ್ನ ಸಾರ್ವಜನಿಕರು ಕಾಪಾಡಬೇಕಾಗಿದೆ. ಹಿರಿಯ ಗುರುಗಳು ಯಾವ ಪರಂಪರೆಯನ್ನು ಉಳಿಸ್ಕೊಂಡು ಬಂದಿದ್ರೋ ಆ ಪರಂಪರೆಯನ್ನ ಈಗಿನ ಗುರುಗಳು ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಭಕ್ತರಾದಂಥವ್ರು ಕೂಡ ಬೆಂಬಲವನ್ನು ನೀಡಬೇಕು ಅಂತ ಸೂಚ್ಯವಾಗಿ ಹೇಳ್ತಾ, ಭದ್ರಾವತಿಯಲ್ಲಿ ಹಿಂದೆ ತರಳಬಾಳು ಹುಣ್ಣಿಮೆ ಆದಾಗಲೂ ಕೂಡ ನಾವು ಭಾಗವಹಿಸಿದ್ವಿ. ಈ ಸಾರಿ ನಾವು ಭಾಗವಹಿಸ್ತೀವಿ ಅನ್ನುವಂಥ ನಂಬಿಕೆ ನಮಗಿರಲಿಲ್ಲ. ಆದರೆ ಗುರುಗಳ ಆಶೀರ್ವಾದ, ನಿಮ್ಮೆಲ್ಲರ ಬಯಕೆಯಿಂದ ಈಗ ತಾನೇ ಹೇಳಿ ಈಗ ತಾನೇ ಹೇಳಿದೆ ಕೇಕೆ ಹೊಡೆಯೋದು ನಮ್ಮದಲ್ಲ ಅಂತ. ಆದರೂ ಕೂಡ ನೀವು ಮತ್ತೆ ಹೊಡೆದಿದ್ರೆ ಅದನ್ನು ತಪ್ಪು ಅಂತ ಹೇಳಲ್ಲ. ಈ ಹುಣ್ಣಿಮೆ ಇಲ್ಲಿ ನಡೀಲಿಕ್ಕೆ ಭದ್ರಾವತಿಯ ಎಲ್ಲ ಜನರು ಬಹಳ ಭಕ್ತಿ ಗೌರವವನ್ನು ಸಲ್ಲಿಸಿ ಶ್ರದ್ಧೆಯಿಂದ ದುಡಿಮೆ ಮಾಡಿದ್ದಾರೆ. ಹಾಗೆ ದುಡಿಮೆ ಮಾಡಿದಂಥ ಎಲ್ಲ ಭಕ್ತರಿಗೆ ಬಹಳ ಜನ ಹೇಳ್ತಾ ಇದ್ದಾರೆ, ಇದು ಒಂದು ಇತಿಹಾಸವನ್ನು ಪ್ರಾರಂಭ ಮಾಡಿದೆ ಅಂತ. ಅದು ಯಾವ ಇತಿಹಾಸವೋ ನಮಗೆ ಗೊತ್ತಿಲ್ಲ. ಇಲ್ಲಿ ಏನು ಮತ್ತೆ ಆ ಕಂಪನಿ ಉದ್ಧಾರ ಆದರೆ, ಮೊದಲಿನಂತೆ ಅದು ಕೆಲಸ ಮಾಡುವಂತಾದ್ರೆ ಅದು ನಿಜವಾದಂಥ ಇತಿಹಾಸ ಆಗುತ್ತೆ. ಅಂಥ ಇತಿಹಾಸವನ್ನ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಒಟ್ಟಾಗಿ ಮಾಡಲಿ ಅಂತ ಹಾರೈಸಿ ಎಲ್ಲರಿಗೆ ಶುಭವನ್ನ ಕೋರಿ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ.